ರುದ್ರ ದೇವ, ಶ್ರೀ ಗುರು ಕೊಟ್ಟೂರ ಕೊಟ್ಟೂರೇಶ್ವರರೇ ನಿನಗಾರು ಸರಿಯೇ ಸರಿ ಸರಿ ಎಂದವರು ಅಜ್ಞಾನ ಹರಿಯ ಗೋಪುರ. ರುದ್ರ ದೇವ, ಶರಣು ಕುವಲಯ ಚಂದ್ರ ಜಯ ಬಸವರಾಜೇಂದ್ರ ಕರ್ಣ ಗುಣಗಣ ನಾಶ ಜಯ ಬಸವ ಜಗದೀಶ. ಶರಣು ಗತೋದ್ಧಾರ ಜಯ ಬಸವ ಗಂಭೀರ ವಾರಿನಿಧಿಗತ ವಿಕಾರ. ಪರಮ ಮಹದೈಶ್ವರ್ಯ ಜಯ ಬಸವ ಗುರುವರ್ಯ. ನಿರ್ವೈದ ಲೀಲಾಂಗ ಜಯ ಬಸವ ನಿಶಾಂಕ. ನನ್ನ ಬಸವ ಭಕ್ತರ ಹೃದಯ ದೋಷ ಚಿತ್ ಜ್ಯೋತಿ ಸತ್ಯ ವಿಭೂತಿ. ಅನಂತಿ ನಾಮಾವಳಿಗಳಿಂದ ಬಿರುದಾಂಕಿತನಾಗಿ ಈ ಶಿಖಾಪುರದಲ್ಲಿ ಶಿಖರವನ್ನೇ ಸೃಷ್ಟಿಸಿ ಬೇಡಿದ ಭಕ್ತರಿಗೆ ಬೇಡಿದ ಇಷ್ಟಾರ್ಥವನ್ನು ಕೊಡುತ್ತಾ ಬೆಳ್ಳಿಯ ರಥವನ್ನು ಏರಿ ನಾಗರ ವಾಹನ ರೂಢನಾಗಿ ಬೆಳ್ಳಿಯ ರಥವನ್ನು ಏರಿ ಕೊಟ್ಟೂರಿನ ಈ ರಥ ಬೀದಿಯಲ್ಲಿ ಬರುತ್ತಾ ಸದ್ ಭಕ್ತರಿಗೆ ವರವನ್ನು ದಯಪಾಲಿಸುತ್ತಾ ಈ ಗಚ್ಚಿನ ಮಠಕ್ಕೆ ಬಂದು ಅಕ್ಬರ್ನು ಕೊಟ್ಟಂದ ಮಣಿ ಮಂಚವನ್ನು ಏರಿ ಕುಳಿತಿರುವ ಕೊಟ್ಟೂರು ಗುರು ಬಸವೇಶ್ವರ ಸ್ವಾಮಿ ನಮೋ ಗೋಪುರ. ರುದ್ರ ಬಬ್ಬರ ಬಲರ ದೇವರ ಗಂಡ ಜಗದೊಳಗೆ ಅತಿ ಉದ್ದಂಡ ಆರಿಸಿದ ದಕ್ಷಿಣರುಂಡ. ಇಂತಪ್ಪ ಕೆಂಜಡೆ ನಂಜುಂಡೇಶ್ವರನ ಊರಿನ ನೇತ್ರದಿಂದ ಉದ್ಭವಿಸಿದ ನಮ್ಮ ಶ್ರೀ ವೀರಭದ್ರ ದೇವರು ದುರಳ ದಕ್ಷಿಣ ಯಾಗ ಮಂಟಪಕ್ಕೆ ನಡೆದು ದುರಳ ದಕ್ಷಿಣ ಶಿರ ಹರಿದಿರಲು ದಕ್ಷಿಣ ಹೆಂಡತಿಯಾದ ಪ್ರಸೂತಾದೇವಿ ಬಂದು ನಮ್ಮ ಶ್ರೀ ವೀರಭದ್ರ ದೇವರ ಪಾದ ಕೆರೆಗೆ ನನ್ನ ಮುತ್ತೈದತನವನ್ನು ದಯಪಾಲಿಸಬೇಕು ದೇವ ಎಂದು ಭಿನ್ನವಿಸಿಕೊಳ್ಳಲಾಗಿ ಹರಿ ತಲೆಗೆ ಕುರಿ ತಲೆಯನ್ನಿಟ್ಟು ಕೈಲಾಸಕ್ಕೆ ತೆರಳಿದಪ್ಪ ನಮ್ಮ ಕೋಟೆ ಪೂರ್ವದ ವೀರಭದ್ರ ಸ್ವಾಮಿ ಎದ್ದುಗಳ ಚಂದ್ರಭೋಪುರ. ರುದ್ರ ದೇವ, ಶ್ರೀಮದ್ ಶಿವಾಚಾರ ಸಂಪನ್ನರಾದಂಥ ಸದ್ಭಕ್ತ ಜನಾಂಗಲ್ಲ ನೀವು ಕೇಳಿರಿ. ರುದ್ರ, ಗುಗ್ಗುಳ ಕೊಡವು ನಿರ್ಮಾಣವಾದ ವಿಷಯ ಬೆಳಗಿನ ಸದ್ಭಕ್ತರೆಲ್ಲರೂ ನೀವು ಕೇಳಿರಿ. ರುದ್ರ, ಹಿಂದೆ ಪಂಚಮುಂಡ್ರಾಸುರನೆಂಬ ರಾಕ್ಷಸನು ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮನನ್ನು ಕುರಿತು ಅಘೋರವಾದ ತಪಸ್ಸನ್ನು ಆಚರಿಸಲಾಗಿ ಅವನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ, ಎಲೇ ಪಂಚಮುಂಡ್ರಾಸುರನೇ, ನಿನ್ನ ಭಕ್ತಿಗೆ ಮೆಚ್ಚಿರುವೆನು, ನಿನಗೆ ಯಾವ ವರವು ಬೇಕು ಬೇಡಿಕೋ ಎಂದು ಹೇಳಲಾಗಿ ಆಗಲಾದಿ ಪಂಚಮುಂಡ್ರಾಸುರನು, ಹೇ ದೇವ ಕರುಣಾಸಾಗರ.
ನನಗೆ ದೇವಾನು ದೇವತೆಗಳಿಂದಾಗಲಿ ನರರಿಂದಾಗಲಿ ಅಷ್ಟದಿಕ್ಪಾಲಕರಿಂದಾಗಲಿ ಅಸುರರಿಂದಾಗಲಿ ಯಾರಿಂದಲೂ ಮರಣವು ಬರದಂತೆ ವರವನ್ನು ದಯಪಾಲಿಸಬೇಕು ದೇವ ಎಂದು ಬ್ರಹ್ಮನ ಪಾದ ಕೆರಗಿರಲು ರುದ್ರ, ಆಗಲಾದಿ ಬ್ರಹ್ಮದೇವನು ಆ ದೈತ್ಯನ ಇಚ್ಛೆಯಂತೆ ವರವನ್ನು ದಯಪಾಲಿಸಿ ಬ್ರಹ್ಮಲೋಕಕ್ಕೆ ತೆರಳಲಾಗಿ ಇತ್ತಲಾದಿ ನಮ್ಮ ಪಂಚಮುಂಡ್ ಪಂಚಮುಂಡ್ರಾಸುರನು ದೇವಾನು ದೇವತೆಗಳಿಗೆ ಅಷ್ಟದಿಕ್ಪಾಲಕರಿಗೆ ಮರಣ ಸದೃಶವಾದ ತೊಂದರೆಯನ್ನು ಕೊಡುತ್ತಿರಲಾಗಿ ಆಗಲಾದಿ ದೇವಾನು ದೇವತೆಗಳು ಅಷ್ಟದಿಕ್ಪಾಲಕರು ಒಡಗೂಡಿ ನಮ್ಮ ಕೈಲಾಸ ವಾಸಿಯಾದ ಶಂಕರನಲ್ಲಿಗೆ ಹೋಗಲಾಗಿ ಆಗಲಾದ ನಮ್ಮ ಶಂಕರನು, ಎಲೇ ದೇವತೆಗಳಿರ, ಈ ಕೈಲಾಸಕ್ಕೆ ಬರಲು ಕಾರಣವೇನೆಂದು ಕೇಳಲಾಗಿ ಆಗಲಾದಿ ದೇವಾನು ದೇವತೆಗಳು, ಏ ದೇವಾ ಕರುಣಾಸಾಗರ, ಏ ದೇವಾ ಕರುಣಾಸಾಗರ, ಪಂಚಮುಂಡ್ರಾಸುರ ನಮ್ಮ ರಾಕ್ಷಸನು ಬ್ರಹ್ಮನ ವರದಿಂದ ಮದೋನ್ಮದನಾಗಿ ನಮಗೆ ಮರಣ ಸದೃಶವಾದ ತೊಂದರೆಯನ್ನು ಕೊಡುತ್ತಿರನು. ಆ ದೈತ್ಯನ ದಮನ ಮಾಡಿ ನಮ್ಮನ್ನು ಪಾವನ ಮಾಡಬೇಕು ದೇವ ಎಂದು ಭಿನ್ನಯಿಸಿಕೊಳ್ಳಲಾಗಿ ಆಗಲಾದಿ ನಮ್ಮ ಶಂಕರನು ದೇವಾನು ದೇವತೆಗಳನ್ನು ಅಷ್ಟದಿಕ್ಪಾಲಕರನ್ನು ಹಿಂದಿರುಗಿಸಿ ಭೂಲೋಕದ ಕಡೆಗೆ ಹೊರಟಿರಲಾಗಿ ಇತ್ತ ಮದೋನ್ಮದನಾದ ಪಂಚಮುಂಡ್ರಾಸುರನು ಕೈಲಾಸಕ್ಕೆ ದಾಳಿಯನ್ನಿಟ್ಟರಲಾಗಿ ಇದನ್ನು ನೋಡಿದ ನಮ್ಮ ಶಂಕರನು ಆ ದೈತ್ಯನ ಶಿರಸ್ಸನ್ನು ಚಳ್ಳುಗಲಿಂದ ಚೂಟಿ ಈ ಧರಣಿಗೆ ಬಿಸಾಡಲಾಗಿ ಸೂಕ್ತಾವಸ್ಥೆಯಲ್ಲಿ ಪಂಚಮುಂಡ್ರಾಸುರನ ಶಿರಗಳು ಶಿವ ದೋ ಶಿವ ದೋ ಎಂದು ನಾಮಸ್ಮರಣೆ ಮಾಡಲಾಗಿ ಆಗಲಾದಿ ನಮ್ಮ ಶಂಕರನು, ಎಲೆ ಶಿರಗಳೇ, ನನ್ನನ್ನು ಕುರಿತು ಸ್ಮರಣೆ ಮಾಡಿದ ಕಾರಣ ನಿಮಗೇನು ಬೇಡಿ ಬೇಡಿಕೊಳ್ಳಿ ಎಂದು ಹೇಳಲಾಗಿ ಆಗಲಾದಿ ಪಂಚಮುಂಡ್ರಾಸುರನು, ಏ ದೇವ ಕರುಣಾಸಾಗರ, ನಾನು ಮಾಡಿದ್ದು ತಪ್ಪಾಯಿತು, ಈ ದೇಹವನ್ನು ಪಾವನ ಮಾಡಬೇಕು ದೇವ ಎಂದು ಭಿನ್ನವಿಸಿಕೊಳ್ಳಲಾಗಿ ಆಗಲಾದಿ ನಮ್ಮ ಶಂಕರನು ಆ ದೈತ್ಯನ ತಲೆ ಶಿರಸ್ಸನ್ನೇ ತೆಗೆದು ಗುಗ್ಗುಳ ಕೊಡವನ್ನಾಗಿ ಮಾಡಿನಪ್ಪ ದೇವ. ಆ ದೈತ್ಯನ ಮೊಣ ಕೈಗಳನ್ನೇ ಕಿತ್ತು ಗುಗ್ಗುಳ ಕೊಡಕ್ಕೆ ಕಟ್ಟಿಗೆಯನ್ನಾಗಿ ಮಾಡಿದನು. ಆ ದೈತ್ಯನ ನರಗಳನ್ನೇ ತೆಗೆದು ಕತ್ತಿಯನ್ನಾಗಿ ಮಾಡಿದನು. ಆ ದೈತ್ಯನ ರಕ್ತವನ್ನೇ ತೆಗೆದು ತೈಲವನ್ನಾಗಿ ಮಾಡಿದನು.
ಆ ದೈತ್ಯನ ಹೆಬ್ಬೆರಳನ್ನೇ ತೆಗೆದು ಶಸ್ತ್ರಗಳನ್ನಾಗಿ ಮಾಡಿದನು. ಆ ದೈತ್ಯನ ಕಿವಿಯ ಗುಡ್ಡೆಯನ್ನೇ ತೆಗೆದು ಗುಗ್ಗುಳ ಕೊಡಕ್ಕೆ ಗದ್ದುಗೆಯನ್ನಾಗಿ ಮಾಡಿದನು. ಇಷ್ಟಾದರೂ ಆ ದೈತ್ಯನು ನಾಲಿಗೆ ಚಾಚುವುದನ್ನು ಕಂಡು ಗುಗ್ಗುಳ ಪುಟವನ್ನಾಗಿ ಮಾಡಿನಪ್ಪ ದೇವ. ಅಂದಿನಿಂದ ಗುಗ್ಗುಳ ಕೊಡವು ನಿರ್ಮಾಣವಾಯಿತು ದೇವ. ಭದ್ರಕಾಳಿಯ ರಮಣ, ದೇವರ ಗಂಡ, ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ. ಈ ಇವತ್ತಿಗಾದರೂ ಇಲ್ಲ ಎಂದು ಹೇಳುವ ನೀಚ ಕುಲ ಶತದ್ರೋಹಿಗಳಿಗೆ ನೀನೇ ಗಂಡ ಕಡೆ.